Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ಯೋಜನೆ ಕಡೆಯಿಂದ ಏನಪ್ಪ ಒಂದು ಭರ್ಜರಿ ಶಾಕಿಂಗ್ ನ್ಯೂಸ್ ಅಂತ ಅಂದರೆ, ಇದೇ ತಿಂಗಳ ಕೊನೆ ಒಳಗಡೆ ನೀವು ಈ ಒಂದು ಕೆಲಸವನ್ನು ಮಾಡಲಿಲ್ಲ ಅಂತ ಅಂದರೆ ನಿಮಗೆ ಬರಬೇಕಾಗಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಹಣ ಸ್ಟಾಪ್ ಆಗುತ್ತೆ ಅನ್ನೋ ಒಂದು ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮಗೆ ಪೆಂಡಿಂಗ್ ಹಣ ಆಗಿರ್ಬೋದು ಅಥವಾ ನೆಕ್ಸ್ಟ್ ಬರುವಂತಹ 11ನೇ ಕಂತಿನ ಹಣ ಆಗಿರ್ಬೋದು, ಯಾವುದೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ ಒಂದು ವೇಳೆ ನೀವು ಈ ಒಂದು ಕೆಲಸವನ್ನು ಮಾಡೋದು ಮಿಸ್ ಮಾಡಿದ್ರೆ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಆ ಒಂದು ಕೆಲಸ ಯಾವುದು, ಈ ಒಂದು ಕೆಲಸವನ್ನು ಮಾಡಿಲ್ಲ ಅಂತ ಅಂದರೆ ಯಾಕೆ ಹಣ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ, ಹಾಗಿದ್ರೆ ಏನು ಮಿಸ್ ಮಾಡಿದ್ದೀವಿ ಅಂತ ನೀವು ತುಂಬಾ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯರಿಗೆ ಶಾಕಿಂಗ್ ನ್ಯೂಸ್. ಈ ಒಂದು ಕೆಲಸವನ್ನು ಮಾಡಿಲ್ಲ ಅಂತ ಅಂದರೆ ನಿಮಗೆ ಬರುವಂತಹ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಸ್ಟಾಪ್ ಆಗುತ್ತೆ. ಹಾಗಿದ್ರೆ ಏನು ಒಂದು ಕೆಲಸವನ್ನು ಮಾಡಬೇಕು, ಯಾವ ಒಂದು ರೂಲ್ಸನ್ನು ತೆಗೆದುಕೊಂಡು ಬಂದಿದ್ದಾರೆ ಅಂತ ನಿಮಗೆ ಒಂದು ಪ್ರಶ್ನೆ ಉಟ್ಕೋಬೋದು. ಸೊ ಏನಂತ ಅಂದರೆ, ಇಲ್ಲಿ ಕೆಲವೊಂದು ಮಹಿಳೆಯರಿಗೆ ಏನಾಗಿದೆ ಅಂತ ಅಂದರೆ ಹಲವಾರು ಪೆಂಡಿಂಗ್ ಹಣ ಉಳ್ಕೊಂಡಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಸರ್ಕಾರ ಹೇಳಿರೋದೇನಂತ ಅಂದರೆ, ಮೇಯ್ನು ನೀವು ಇವಾಗ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿಸ್ಕೋಬೇಕು. ನಮಗೆ ಹಣ ಬಂದಿಲ್ಲ ಅಂತ ಏನೋ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ, ಬಟ್ ನಾವು ಕೂಡ ಪ್ರಯತ್ನ ಪಟ್ಟರು ಎಲ್ಲೂ ಕೂಡ ಕೆಲವೊಬ್ಬರು ಖಾತೆಗಳನ್ನು ನಾವು ಸಾಲ್ವ್ ಮಾಡೋದಕ್ಕೆ ಆಗ್ತಿಲ್ಲ. ಹಾಗಾಗಿ ನಿಮ್ಮ ಒಂದು ಏನು ಅಕೌಂಟ್ ಸ್ಟೇಟಸ್ಗಳನ್ನು ನೀವು ಚೆಕ್ ಮಾಡಿಸ್ಕೊಳ್ಳಿ. ಇವಾಗ ಸರ್ಕಾರ ಹೇಳಿರುವಂತಹ ಒಂದು ಮಾತು ಏನಂತ ಅಂದರೆ, ಮೇಯ್ನು ಮೊದಲನೇದಾಗಿ ಹೇಳೋದಾದರೆ ಇವಾಗ ಹತ್ತತ್ರ 86,000 ಮಹಿಳೆಯರ ಅಕೌಂಟು ಇನ್ಯಾಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಏನು ಅಕೌಂಟನ್ನು ಕೊಟ್ಟಿರ್ತಾರೆ, ಅಕೌಂಟ್ ಪಾಸ್ಬುಕ್ ನಂಬರ್ ಆಗಿರ್ಬೋದು, ಅಕೌಂಟ್ ಡೀಟೇಲ್ಸನ್ನು ಏನು ಕೊಟ್ಟಿರ್ತಾರೆ, ಆ ಒಂದು ಖಾತೆ ಇನ್ಯಾಕ್ಟಿವ್ ಅಂತ ಅಂದರೆ ಚಾಲ್ತಿಯಲ್ಲೇ ಇಲ್ಲ ಅಂತಲೇ ಹೇಳ್ತಿದ್ದಾರೆ. ಸೊ ಹತ್ತತ್ರ 86,000 ಮಹಿಳೆಯರ ಖಾತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ, ಆ್ಯಕ್ಟಿವ್ ಇದೆಯಾ ಇನ್ಯಾಕ್ಟಿವ್ ಇದೆಯಾ ಅಂತ ನಾವು ಮೊದಲಿಂದನೂ ಕೂಡ ಹೇಳ್ತಾ ಇದ್ದೀವಿ. ಸೊ ನೀವು ಒಂದು ಹಣ ಬಂದಿಲ್ಲ ಅಂತಂದರೆ ಈ ರೀತಿ ನೀವು ಖಾತೆಗಳನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. Then next ಎರಡನೇದಾಗಿ ಹೇಳೋದಾದರೆ, ನೀವು NPCI ಮ್ಯಾಪಿಂಗನ್ನು ಕಂಪಲ್ಸರಿ ಮಾಡಿಸಿರಲೇಬೇಕು ಅಂತ ಒಂದು ರೂಲ್ಸನ್ನು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. NPCI mapping ಜೊತೆಗೆ eKYC ಕೂಡ ಆಗಿರಲೇಬೇಕಾಗುತ್ತೆ. ಸೊ ನೀವು ಏನು ನಾವು ಅಪ್ಲೈ ಮಾಡಿದ್ದೀವಿ, ಅಮೌಂಟ್ ಬರ್ತಾ ಇದೆ, ಸೊ ಏನೂ ಟೆನ್ಷನ್ ಇಲ್ಲ ಅಂತ ಸುಮ್ಮನೆ ಆಗಬೇಡಿ. ಅವಾಗವಾಗ ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ತಾನೆ ಇರಬೇಕಾಗುತ್ತೆ. ಹಾಗಾಗಿ NPCI mapping ಆಗಿರ್ಬೋದು, eKYC ಆಗಿರ್ಬೋದು, ಸೊ ಇದನ್ನು ಕೂಡ ನೀವು ಕಂಪಲ್ಸರಿಯಾಗಿ ಮಾಡಿಸ್ಬೇಕಾಗುತ್ತೆ. ಮೇಯ್ನ್ ಅಕೌಂಟ್ ಆ್ಯಕ್ಟಿವ್ ಇದೆಯಾ, ಇನ್ಆ್ಯಕ್ಟಿವ್ ಇದೆಯಾ ಅಂತ ನೀವು ಕೂಡ ಚೆಕ್ ಮಾಡ್ಕೋಬೇಕಾಗುತ್ತೆ. Then next ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ, ಒಂದೇ ಸಲ ಅಪ್ಲೈ ಮಾಡಿದ್ದೀವಿ, ಅವ್ರಿಗೆ ಅಮೌಂಟ್ ಬೇಗ ಬರ್ತಿದೆ, ನಮಗೆ ಅಮೌಂಟ್ ಬೇಗ ಬರ್ತಿಲ್ಲ, ಅಕೌಂಟಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ನೀವು ಬೇರೆ ಒಂದು ಅಕೌಂಟನ್ನು ನೀವು ಓಪನ್ ಮಾಡುವಂತಹ ಚಾನ್ಸಸ್ ಕೂಡ ಇದೆ. ಹಲವಾರು ಮಹಿಳೆಯರು ಇದೇ ರೀತಿ ಕೂಡ ಮಾಡಿದಾರಂತೆ. ಸೊ ಅಂಥವ್ರಿಗೆ ಹಣ ಬರೋದು ತುಂಬಾ ತಡ ಆಗುತ್ತೆ. ನೀವೇನಾದರೂ ನಿಮ್ಮ ಕೊಟ್ಟಿರೋ ಖಾತೆಯನ್ನು ಬಿಟ್ಟು ಮತ್ತೊಂದು ಅಕೌಂಟನ್ನು ಇವಾಗ ಓಪನ್ ಮಾಡಿದ್ರೆ, ಸೊ ಆ ಅಕೌಂಟ್ಗೂ ಇಲ್ಲ, ಈ ಅಕೌಂಟ್ಗೂ ಇಲ್ಲ ಅನ್ನೋ ರೀತಿ ನೀವು ಮಾಡ್ಕೊಳ್ತೀರಾ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ 2 ದಿನ ತಡ ಆದರೂ ಪರವಾಗಿಲ್ಲ, ಒಂದು ಸಲ ಅಮೌಂಟ್ ಬಂದಿದೆ ಅಂದರೆ ಅದೇ ಖಾತೆಗೆ ಇನ್ನೊಂದು ಸಲ ಅಮೌಂಟ್ ಬಂದೇ ಬರುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ಆವಾಗಲೇ ಹೇಳಿದ್ವಿ ಹಣ ಬಂದಿಲ್ಲ ಅಂತ ಅನ್ನೋರು ಏನು ಮಾಡಬೇಕು ಅಂತ ಅಂದರೆ, ಮರು ಅರ್ಜಿಯನ್ನು ಹಾಕಿ ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಓಪನ್ ಮಾಡಿಸಿ ಅಂತ. ಸೊ ನೀವು ಬೇರೆ ಒಂದು ಬ್ಯಾಂಕ್ ಅಕೌಂಟಲ್ಲಿ ಓಪನ್ ಮಾಡಿಸೋದ್ರ ಬದಲು ನಿಮಗೆ ಹಣ ಬಂದಿಲ್ಲ, ಒಂದು ಕಂತಿನ ಹಣ ಬಂದಿಲ್ಲ ಅಥವಾ ಪೆಂಡಿಂಗ್ ಹಣ ತುಂಬಾ ಉಳ್ಕೊಂಡಿದೆ, ಮತ್ತೆ ನಾವು ಮರು ಅರ್ಜಿಯನ್ನು ಹಾಕಿದ್ದೀವಿ ಅಂತ ಅನ್ನೋರು ನೀವು ಕಂಪಲ್ಸರಿಯಾಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಓಪನ್ ಮಾಡಿಸಿ ಮರು ಅರ್ಜಿಯನ್ನು ಹಾಕಿದರೆ ಈ ರೀತಿ ಮಾಡಿ. ಒಂದು ವೇಳೆ ನೀವು ಹಾಕೋಕ್ಕೆ ಡಿಸೈಡ್ ಮಾಡಿದ್ದೀವಿ, ನಾವು ಮತ್ತೆ ಮರು ಅರ್ಜಿನ ಹಾಕ್ತೀವಿ ಅನ್ನೋರು ಕೂಡ ಅಕೌಂಟನ್ನು ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡಿಸಿ ಅಪ್ಲೈಯನ್ನು ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank.